ಎಲ್ರಿಗೂ ನಮಸ್ಕಾರ. ತುಂಬ ತುಂಬ ಖುಷಿ ಆಗ್ತಿದೆ. ಇವತ್ತು ತುಂಬ ದಿವಸ ಆದಮೇಲೆ ನಾನು ಬಂದಿರೋದು ಆ್ಯಂಡ್ ಬಳ್ಳಾರಿಗೆ ಬಂದಿದ್ದೀವಿ. ಸೊ ತುಂಬ ಖುಷಿ ಆಗ್ತಿದೆ ಈ ಯೋಗ ಇವೆಂಟ್ಗೋಸ್ಕರ. So happy International Yoga Day ಎಲ್ರಿಗೂ. ತುಂಬ ಯಂಗ್ಸ್ಟರ್ಸ್ ಇದ್ದರು ಇಲ್ಲಿ. ಸೊ ಎಲ್ರಿಗೂ it's good that ಈ ಥರ ಇವೆಂಟ್ಸ್ ಇದ್ದರೆ ಯಂಗ್ಸ್ಟರ್ಸ್ಗೂ ಅವೇರ್ನೆಸ್ ಬರುತ್ತೆ ಯೋಗ ಇಂಪಾರ್ಟೆನ್ಸ್ ಬಗ್ಗೆ. ಹಾಗೂ ನಾನೊಂದು ಆ್ಯಕ್ಟ್ರೆಸ್ ಜೊತೆ ಒಂದು ಡಾಕ್ಟರ್ ರೆಸ್ಪಾನ್ಸಿಬಿಲಿಟಿ ಇರೋದ್ರಿಂದ ಕೂಡ I am supporting this and ಎಲ್ಲರನ್ನ ಎಂಕರೇಜ್ ಮಾಡ್ತಿದ್ದೀನಿ. ಮನೇಲಿದ್ರೂ I I encourage ಎಲ್ಲರೂ ಯೋಗ ಮಾಡಿ. It's very very easy. ಈ ಸೂರ್ಯ ನಮಸ್ಕಾರ, ಪ್ರಾಣಾಯಾಮ ಇದೆಲ್ಲ ತುಂಬ, it's that inner beauty that matters. So thank you, thank you so much ಈ ಇವೆಂಟ್ ಕರೆದಿರೋದಕ್ಕೆ.
ಮೇಡಮ್, ಒಂದು ವರ್ಷ ಗ್ಯಾಪ್ ಆಗಿದೆ ಅಂತ ಹೇಳಿದ್ರಿ, ಒಂದು ವರ್ಷ ಕರ್ನಾಟಕ ಜೊತೆ ಗ್ಯಾಪ್. ಆದ್ರೆ ಬಹುಭಾಷಾ ನಟಿಯಾಗಿ ಈ ಕರ್ನಾಟಕದಲ್ಲಿ ಅದು ಯೋಗ ಮಾಡೋದಂದ್ರೆ ಹೇಗಿತ್ತು ಮೇಡಮ್? ಅಷ್ಟೊಂದು ಪ್ರೀತಿ, ಜನರ ಪ್ರೀತಿ.
ಅಫ್ಕೋರ್ಸ್ ಇಲ್ಲ, ತುಂಬ ಅವ್ರ ಪ್ರೀತಿ ನೋಡಿದ್ರೆ ಅದಕ್ಕೆ ನಾನು ಬರ್ತಾನೆ ಇದ್ದೀನಿ ಇವೆಂಟ್ಸ್ಗೋಸ್ಕರ. ಸೊ ನನ್ನ ಫಿಲ್ಮ್ ಕೂಡ ರಿಲೀಸ್ ಆಗ್ತಿದೆ, ನನ್ನ ಕನ್ನಡ ಸಿನಿಮಾ ಕೂಡ ರಿಲೀಸ್ ಆಗ್ತಿದೆ. ಸೊ ಅದಕ್ಕೋಸ್ಕರ I am also waiting. But ಇಲ್ಲ, ಇಲ್ಲಿ ಬಂದಾಗ ಇಟ್ಸ್ ಮನೆಗೆ ಬಂದಂಗೆ. ಸೊ ತುಂಬ ಖುಷಿ ಆಗ್ತಿದೆ, ಎಲ್ಲರೂ ನೋಡಿದಾಗ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಸೊ ಎಲ್ಲೋ ಮನೆಯಿಂದ ಕಲಿಸಿ ಕೆಲಸ ಮಾಡ್ಕೊಂಡು ಬಾ ಅಮ್ಮ ಅಂದಂಗೆ ಅಂದ್ ಅಂದಾಗಿತ್ತು. So I am very very happy and thank you so much.
Madam, May ಈಗ ಮುಖ್ಯಮಂತ್ರಿಗಳ ಜೊತೆಗೆ ಈಗ ವೇದಿಕೆ ಹಂಚ್ಕೊಂಡು ತಾವು ಯೋಗ ಮಾಡಿರುವಂಥದ್ದು, ಏನ್ ಮೆಸೇಜ್ ಕೊಡ್ತೀರಾ ರಾಜ್ಯಕ್ಕೆ, ಈ ದೇಶಕ್ಕೆ?
ಹೌದು. ಸೊ ಇಲ್ಲ, ಐ ಥಿಂಕ್ ಅವ್ರು ಬಂದಿರೋದು I think I was very very happy and ಒಂದೇ ವೇದಿಕೆ ಮೇಲೆ ಇರೋದು it was real real pleasure ನನಗೆ. ಆ್ಯಂಡ್ ಅವರು I think ಅವರು ಕೂಡ ಸಪೋರ್ಟ್ ಮಾಡಿದ್ದಾರೆ. ಅವರು ಕೂಡ ಹೇಳ್ತಿದ್ದಾರೆ, ಇಲ್ಲ ಒಳ್ಳೇದಮ್ಮ, ಸೊ ಇಲ್ಲಿಂದ ಜನ ಹೋಗಿ ಕೆಲಸ ಮಾಡಬೇಕು ಅಂತ. ಸೊ ಕೇಳಿದ್ರು ಸಿನಿಮಾ ಬಗ್ಗೆ ಇವೆಲ್ಲ. ಸೊ ತುಂಬ ಖುಷಿ ಆಯಿತು ಅವ್ರ ಎಂಕರೇಜ್ಮೆಂಟ್, ಅವ್ರ ಸಪೋರ್ಟ್ ಇದ್ದಾಗ ಇನ್ನು ಇನ್ನೊಂದು ಸ್ವಲ್ಪ ಕಾನ್ಫಿಡೆನ್ಸ್ ಬರುತ್ತೆ. Thank you.
ಈ ಕರ್ನಾಟಕದಲ್ಲಿ ಯಾವ ಸಿನಿಮಾ ಇದೆ ಮೇಡಮ್? ಕನ್ನಡದಲ್ಲಿ ಯಾವ್ದಾದ್ರು ಮಾಡ್ತಿದ್ರಾ
ಇವಾಗ ಸೈನ್ ಮಾಡಿದ್ದೀನಿ, ಆ್ಯಕ್ಚುಲಿ ಶೂಟಿಂಗ್ ಕೂಡ ಮುಗ್ದಿದೆ. ಬಟ್ ನಾನು ವೇಟ್ ಮಾಡ್ತಿದ್ದೀನಿ ಪ್ರೊಡಕ್ಷನ್ ಹೌಸಸಿಂದ. ಸ್ಲೋ ಆಗಿ ಟ್ರೇಲರ್ಸ್ ಇವೆಲ್ಲ ರಿಲೀಸ್ ಆಗುತ್ತೆ. ಬಟ್ ನೀವೆಲ್ಲರೂ ಖುಷಿ ಆಗ್ತೀರಾ. ಆ್ಯಂಡ್ ಯಾ,
ಮೇಡಮ್? ಈಗ ಕನ್ನಡ ಇಂಡಸ್ಟ್ರಿ ಬಗ್ಗೆ, ಬೆಳವಣಿಗೆ ಬಗ್ಗೆ ಮಾತಾಡೋದು.
ಕನ್ನಡ ಇಂಡಸ್ಟ್ರಿ ಮನೆ. ನಾನು ಸಿನಿಮಾಲಿ ಹುಟ್ಟಿರೋದು ಸ್ಯಾಂಡಲ್ವುಡ್ಡಲ್ಲಿ. ಸೊ ಯಾವಾಗಲೂ ಇಟ್ಸ್ ನನ್ನ ಫಸ್ಟ್ ಪ್ಲೇಸ್, ಫಸ್ಟ್ ಪ್ರಯಾರಿಟಿ ಇರೋದು. ಸೊ ತುಂಬ ಖುಷಿ ಆಗ್ತದೆ ಈ ಥರ ಯುನೋ ಅಟ್ಲೀಸ್ಟ್ ಅದಕ್ಕೆ ಗ್ಯಾಪ್ ಬಂದಾಗ ಈ ಥರ ಇವೆಂಟ್ಸಿಗೆ ಬಂದಾಗಲೂ ಅಟ್ಲೀಸ್ಟ್ ಎಲ್ಲರ ಜೊತೆ ಇಂಟರ್ಯಾಕ್ಟ್ ಆಗೋದು, ನಿಮ್ಮ ಜೊತೆ ಇಂಟರ್ಯಾಕ್ಟ್ ಆಗೋದು ತುಂಬ ಖುಷಿ ಅನಿಸುತ್ತೆ. ಆ್ಯಂಡ್ ಎಲ್ಲಿ ಹೋದ್ರೂ ನನಗೇನೋ ಗೊತ್ತಿಲ್ಲ, ಯಾ ಯಾರೊಬ್ಬರು ಸಿಗ್ತಾರೆ ಈ ಥರ ಕರ್ನಾಟಕದಿಂದ, ಅವ್ರು ಖುಷಿಯಿಂದ ಮಾತಾಡಿಸ್ತಾರೆ. ಸೊ ಆ ಎಕ್ಸ್ಪೀರಿಯನ್ಸ್ ನಾನು ತುಂಬ ಎಂಜಾಯ್ ಮಾಡಿದ್ದೀನಿ. ಹಾಗೂ I think ನನಗಿವತ್ತು special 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 yoga class ನಡೆದಿದೆ ಬೆಳ್ ಬೆಳಿಗ್ಗೆ. ಆ್ಯಂಡ್ ಪ್ಲಸ್ ನಿಮ್ಮ ಬುಕ್ ಕೂಡ ಇದೆ ನನ್ನ ಹತ್ರ. So I am very very excited. Thank you, thank you so much.
Madam, ಈಗ ಈ ದರ್ಶನ್ ಅವರದು ಅರೆಸ್ಟ್ ಆಗಿರುವಂತದ್ದು ಒಂದ್ ಕಡೆ ಚಿತ್ರರಂಗದ ಬಗ್ಗೆ, ಈ ಒಂದ್ ಕಡೆ
okay madam, ಇನ್ನೊಂದು ಕೇಳೋದಾದ್ರೆ ದರ್ಶನ್ ಅವರ ಬಗ್ಗೆ
Actually it is yeah.
Yoga day ಬಗ್ಗೆ ಅಷ್ಟೇ ಕೇಳಿ.
ಅಲ್ಲ, ಅವ್ರು ಹೇಳ್ತಾರೆ ಬಿಡ್ರಿ.
Okay, thank you, thank you, thank you.
ಗುರುಗಳೇ, ನೀವು ಬರ್ರಿ.
ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.